ಹಾಯ್ ಫ್ರೆಂಡ್ಸ್, ಮಂಗಳೂರು ಸ್ಟೈಲಲ್ಲಿ ತೊಂಡೆಕಾಯಿ ಮತ್ತು ಕಡಲೆಯನ್ನು ಬಳಸಿ ಸುಕ್ಕ ಮಾಡೋದು ಹೇಗಂತ ನೋಡೋಣ. ಇದು ಕೋಳಿ ಸುಕ್ಕ ಥರನೇ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ತೊಂಡೆಕಾಯಿ ಕಡಲೆ ಸುಕ್ಕ ಮಾಡೋಕ್ಕೆ ಮೊದಲಿಗೆ ನೀವು ಕಡಲೆಯನ್ನು ಬೇಯಲಿಕ್ಕೆ ಇಡಬೇಕು. ಅಂದರೆ ನೆನೆಸಿದಂತಹ ಕಡಲೆಯನ್ನು ನೀವು ಕುಕ್ಕರಲ್ಲಿ ಸ್ವಲ್ಪ ಹಾಕಿ, ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅದನ್ನೊಂದು ನಾಲ್ಕೈದು ವಿಸಿಲ್ ಬರುವವರೆಗೆ ನೀವು ಬೇಯಿಸ್ಕೊಳ್ಬೇಕು. ತೊಂಡೆಕಾಯಿ ಕಡಲೆ ಸುಕ್ಕ ಮಾಡೋಕ್ಕೆ ಮೊದಲಿಗೆ ನೀವು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಪ್ಯಾನಲ್ಲಿ ಮೂರು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಮೆಣಸನ್ನು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಈಗ ರೋಸ್ಟ್ ಮಾಡಿ, ಅಂದರೆ ಅದು ಕಪ್ಪಾಗಬಾರ್ದು. ಈಗ ಅದಕ್ಕೆ ಕೊತ್ತಂಬರಿ ಕಾಳನ್ನು ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ, ಈಗ ಕೆತ್ತೆ ಲವಂಗ ಮತ್ತು ಕರಿಮೆಣಸು ಹಾಕ್ತಾ ಇದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆದಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗೋಕೆ ಇಡಬೇಕು. ಇವಾಗ ನಾವು ತೊಂಡೆಕಾಯನ್ನು ಕಟ್ ಮಾಡುವ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಎಲ್ಲ ತೊಂಡೆಕಾಯಿಯನ್ನು ಕೂಡ ಸೇಮ್ ಆಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ, ಆಮೇಲೆ ಈ ತೊಂಡೆಕಾಯಿಯನ್ನು ನೀವಾಗ ಬೇಯಿಸಿಟ್ರಲ್ಲ ಕಡಲೆ, ಅದ್ರ ಜೊತೆ ಹಾಕಿ ಅರಶಿನವನ್ನು ಸ್ವಲ್ಪ ಹಾಕಿ ಅದನ್ನು ಎರಡು ವಿಸಿಲ್ ಬರಿಸಿ. ಆಗ ತೊಂಡೆಕಾಯಿ ಕೂಡ ಕಡಲೆ ಜೊತೆ ಬೇಯುತ್ತೆ. ಆಗ ಕಡಲೆ ಕೂಡ ತುಂಬಾ ಚೆನ್ನಾಗಿ ಬೇಯ್ದುಕೊಳ್ಳುತ್ತೆ. ಆಮೇಲೆ ಮಸಾಲೆ ಪದಾರ್ಥ ಈಗ ತಣ್ಣಗಾಗಿರುತ್ತೆ. ಇದನ್ನು ನೀವು ಮಿಕ್ಸ್ ಜಾರಲ್ಲಿ ಹಾಕಿ ಹುಡಿ ಮಾಡ್ಕೊಳ್ಬೇಕು. ನೀರು ಹಾಕಬೇಡಿ, ಯಾಕಂದರೆ ನಿಮಗೆ ಮಸಾಲೆ ಪದಾರ್ಥ ಹೆಚ್ಚಾದರೂ ಕೂಡ ಇದನ್ನು ಡಬ್ಬದಲ್ಲಿ ಹಾಕಿ ಇಡ್ಬೋದು. ಹಾಗಾಗಿ ಅದಕ್ಕೆ ನೀರು ಹಾಕ್ಕೊಳ್ಬೇಡಿ. ಹೀಗೆ ಹುಡಿ ಥರ ನೀವು ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ತೊಂಡೆಕಾಯಿ ಕಡಲೆ ಸುಕ್ಕವನ್ನು ಮಾಡೋಕ್ಕೆ ನೀವು ಗ್ಯಾಸ್ ಸ್ಟವಲ್ಲಿ ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಅದಕ್ಕೆ ತ್ರೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ಚಟಪಟ ಅಂತ ಹೇಳಿದ ಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಮೆಣಸು ಕಟ್ ಮಾಡಿಕೊಂಡು ಮೆಣಸು ಹಾಕ್ಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಆಮೇಲೆ ಸ್ವಲ್ಪ ಸಣ್ಣಕ್ಕೆ ಹಚ್ಚಿದಂತಹ ಈರುಳ್ಳಿಯನ್ನು ಹಾಕಿ ಮಿಕ್ಸ್ ಮಾಡಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಅದಕ್ಕೆ ಟೊಮೆಟೊವನ್ನು ಹಾಕಿ. ಇಷ್ಟು ಬೇಯಿಸಿದ ನಂತರ ನೀವು ಅದಕ್ಕೆ ಆಗ ಮಾಡಿಟ್ಟಂತಹ ಮಸಾಲೆಯನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಸಾಲೆಯನ್ನು ಹಾಕ್ಕೊಳ್ಳಿ.
ನಾನಿಲ್ಲಿ ಇಷ್ಟ ಹಾಕ್ಕೊಳ್ತಾ ಇದ್ದೀನಿ, ಎಲ್ಲ ಹಾಕ್ತಾ ಇಲ್ಲ, ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ. ನೀವು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಕಡಲೆ ಬೇಯಿಸಿದಂಥ ನೀರನ್ನೇ ಹಾಕ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಷ್ಟು ಕುದಿಬೇಕಂದ್ರೆ ಎಣ್ಣೆ ಬಿಟ್ಟು ಬರಬೇಕು, ಅಷ್ಟರವರೆಗೆ ಕುದಿಸಿ. ಹಾಗೆ ಎಣ್ಣೆ ಬಿಟ್ಟು ಬಂದ ನಂತರ ನೀವು ಅದಕ್ಕೆ ತೆಂಗಿನ ತುರಿಯನ್ನು ಹಾಕಬೇಕು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀವು ಬೇಯಿಸಿಟ್ಟಂತಹ ತೊಂಡೆಕಾಯಿ ಮತ್ತು ಕಡಲೆಯನ್ನು ಅದ್ರ ಜೊತೆಗೆ ಹಾಕಿ ಅದನ್ನು ಚೆನ್ನಾಗಿ ತಿರುಚಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಿಮಗೆ ಬೇಕಾದಷ್ಟು ಉಪ್ಪನ್ನು ಆ್ಯಡ್ ಮಾಡಿ, ಅದೇ ರೀತಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಸರ್ವ್ ಮಾಡ್ಬೋದು. ಈಗ ನಿಮ್ಮ ತೊಂಡೆಕಾಯಿ ಕಡಲೆ ಸುಕ್ಕ ರೆಡಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ.